ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D4 Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಗೈಸ್, rcb ತಂಡದ ಪ್ಲೇಯಿಂಗ್ 11ಗೆ ನಮ್ಮ ನಿಮ್ಮ ನೆಚ್ಚಿನ ವಿಶ್ವದ ನಂಬರ್ 1 ಬೌಲರ್ ಎಂಟ್ರಿ ಕೊಡ್ತಾ ಇದ್ದಾರೆ. ipl 2024ನೆಯ ಮುಂದಿನ ಪಂದ್ಯ rcb versus kkr. ಈ ಒಂದು ಪಂದ್ಯಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಎಂಟ್ರಿ ಕೊಡ್ತಾ ಇದ್ದಾರೆ rcb ತಂಡದ ಪ್ಲೇಯಿಂಗ್ 11ನಲ್ಲಿ. ಗೈಸ್, ವಿಡಿಯೋನ ಮುಂದುವರ್ಸೋಣ. ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ rcb ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ನ ಮಾಡಿ. ನಮ್ಮ ಫೇಸ್ಬುಕ್ ಪೇಜ್ನ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇವಾಗಲೇ ಹೋಗಿ ಫಾಲೋ ಮಾಡಿ. ಗೈಸ್, rcb ತಂಡದ ಎರಡು ಪಂದ್ಯಗಳನ್ನ ಆಡಿ ಮುಗಿಸಿದ್ದಾರೆ ಇವಾಗ. ಅದರಲ್ಲಿ ಎರಡು ಪಂದ್ಯದಲ್ಲೂ ಕೂಡ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಂತಹ ಆಟಗಾರ ತಂಡವನ್ನ ಬಿಡಬೇಕಾಗುತ್ತೆ ಗುರು. ತಂಡದ ಪ್ಲೇಯಿಂಗ್ 11 ಇಂದ ಹೊರಗಡೆ ಹೋಗಬೇಕಾಗತ್ತೆ. ಈ ಆಟಗಾರ ನಮ್ಮ ತಂಡದ ಪ್ಲೇಯಿಂಗ್ 11ಗೆ ಬರಲೇಬೇಕು. ರೆಸಲ್ ಅಂತ ದೈತ್ಯ ಡೇಂಜರಸ್ ಪ್ಲೇಯರ್ಗೆ ಬೌಲಿಂಗ್ ಮಾಡೋಕ್ಕೆ ತಾಕತ್ತಿರೋದು ನಮ್ಮ ಲೋಕಿ ಫರ್ಗಸನ್. ವಿಶ್ವದ ನಂಬರ್ 1 ಫಾಸ್ಟ್ ಬೌಲರ್ ಇವರು ಲೋಕಿ ಫರ್ಗಸನ್ ಎಂಟ್ರಿ ಕೊಡ್ತಾ ಇದ್ದಾರೆ ನಮ್ಮ rcb ತಂಡದ ಪ್ಲೇಯಿಂಗ್ 11ಗೆ. ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ ಲೋಕಿ ಫರ್ಗಸನ್ 150 ಬೇಸಲ್ಲಿ ಬೌಲಿಂಗ್ನ ಮಾಡ್ತಾರೆ. ಅಲ್ಜಾರಿ ಜೋಸೆಫ್ ಅವರು 140 ಅಲ್ಲಿ ಮಾಡ್ತಾರೆ. ವೇರಿಯೇಷನ್ ಏನಿಲ್ಲ, ಆದರೆ ಲೋಕಿ ಫರ್ಗಸನ್ 150 ಅಲ್ಲಿ ಬೌಲಿಂಗ್ನ ಮಾಡ್ತಾರೆ. ಒಂದು ಸ್ಲೋವರ್ ಒನ್ನ ಚೆನ್ನಾಗಿ ಹಾಕ್ತಾರೆ, ಹಾಗೆ ಒಳ್ಳೆ ಬೌನ್ಸರ್ ಕೂಡ ಹಾಕ್ತಾರೆ. ರೆಸಲ್ ಹಾಗೂ ರಿಂಕು ಸಿಂಗ್ ಅಂತ ದೈತ್ಯ ಹಾಗೂ ಡೇಂಜರಸ್ ಬ್ಯಾಟ್ಸ್ಮನ್ ಅವರನ್ನ ಎದುರಿಸೋಕೆ ನಮ್ಮ rcb ತಂಡಕ್ಕೆ ಲೋಕಿ ಫರ್ಗಸನ್ ಅವರು ಬೇಕೇ ಬೇಕು. ನ್ಯೂಜಿಲ್ಯಾಂಡ್ ತಂಡದ ಸ್ಟಾರ್ ಆಟಗಾರ ಲೋಕಿ ಫರ್ಗಸನ್ rcb ತಂಡದ ಪ್ಲೇಯಿಂಗ್ 11ಗೆ ಬರಬೇಕು. ಇವರು ವಿಶ್ವದ ನಂಬರ್ 1 ಬೌಲರ್ ಆಟಗಾರ ಗುರು. 150 ಪೇಸಲ್ಲಿ ಯಾರು ಕೂಡ ಹಾಕಲ್ಲ ಬಾಲಿಂಗ್ನ, ಇವರು ಹಾಕ್ತಾರೆ. ಇವರು ಸೂಪರ್ ಆದಂಥ ಬೆಂಕಿ ಆಟಗಾರ ಅಂತಾನೆ ಹೇಳ್ಬೋದು. ನಮ್ಮ rcb ತಂಡ kkr ವಿರುದ್ಧ ಗೆಲ್ಲಬೇಕಾದ್ರೆ ಈ ಒಂದು ಬದಲಾವಣೆಯನ್ನ ಮಾಡಲೇಬೇಕು. ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ ಲೋಕಿ ಫರ್ಗಸನ್ ಅವರು ಬರಲೇಬೇಕು. ಅಂದರೆ ನಮ್ಮ rcb ತಂಡ ಇನ್ನೂ ಕೂಡ ಬಲಿಷ್ಠವಾಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಇಲ್ಲ ಅಂದರೆ ತುಂಬಾ ವೀಕ್ ಆಗುತ್ತೆ ಗಾಯ್ಸ್. rcb ಅಭಿಮಾನಿಗಳು ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.